ಬಿಜೆಪಿಯವರು ಹಿಂದೂ ಮುಸ್ಲಿಮರೆಂದು ಭೂತ ಕನ್ನಡಿಯಿಂದ ನೋಡುವುದನ್ನು ಬಿಡಬೇಕು, ಸಾಮಾಜಿಕ ಬದ್ಧತೆಯಿಂದ ಎಲ್ಲವನ್ನ ನೋಡಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು, ಹಿಂದೂ ಸಂಘಟನೆಗಳನ್ನ ಸರ್ಕಾರ ಟಾರ್ಗೆಟ್ ಮಾಡ್ತಿದೆ ಎಂಬ ಬಿಜೆಪಿಯ ಸುನಿಲ್ ಕುಮಾರ್ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಮೊದಲು ಸುನಿಲ್ ಕುಮಾರ್ ಅವರು ಮಾತನಾಡುವಾಗ ಜವಾಬ್ದಾರಿಯುತವಾಗಿ ಮಾತನಾಡಬೇಕೆಂದು ತಿರುಗೇಟು ನೀಡಿದರು. ನಾವು ಕೂಡ ಹಿಂದೂನೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಮಹಾತ್ಮ ಗಾಂಧಿ ಪಕ್ಷದವರು ನಾವು, ರಾಮನ ಮೇಲೆ ನಮಗೂ ಭಕ್ತಿ ಇದೆ. ಬಿಜೆಪಿಯವರು ಹಿಂದೂ ಮುಸ್ಲಿಂ ವಿಷಯದಲ್ಲಿ ರಾಜಕೀಯ ಮಾಡಿಕೊಂಡು ಬರ್ತಿದ್ದಾರೆ. ಯಾರೇ ಕಾನೂನು ಕೈಗೆತ್ತಿಕೊಂಡರೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ನಾವು ಬದ್ಧರಾಗಿದ್ದೇವೆ ಎಂದು ಸಚಿವರು ತಿಳಿಸಿದರು. ನಾವು ಯಾರನ್ನ ಟಾರ್ಗೆಟ್ ಮಾಡುವ ಅನಿವಾರ್ಯತೆ ಇಲ್ಲ, ಬಿಜೆಪಿಗೆ ಮಾತ್ರ ಅಂತ ಅನಿವಾರ್ಯತೆ ಇದೆ. ನಮ್ಮ ಮೊದಲ ಆದ್ಯತೆ ಕಾನೂನು ಸುವ್ಯವಸ್ಥೆ ಇರಬೇಕು ಎಂಬುದು. ಉಡುಪಿಯಲ್ಲಿ ಕಾನೂನು ಸುವ್ಯವಸ್ಥೆ ಸುಸ್ಥಿತಿಯಲ್ಲಿದೆ. ಅವಿಭಾಜ್ಯ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿ ಮಾಡುತ್ತೇವೆ ಎಂದು ಹೇಳಿದರು. ಇನ್ನು ಬೆಳಗಾವಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಸಚಿವರು, ಬೆಳಗಾವಿಯಲ್ಲಿ ಹದಿನೈದು ದಿನದ ಹಿಂದೆ ಒಂದು ಪ್ರಕರಣ ಆಗಿತ್ತು. ಇದು ಬಹಳ ಸೂಕ್ಷ್ಮ ವಿಚಾರ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಹೇಳ್ತಿದ್ದೇನೆ, ಸಂತ್ರಸ್ತರ ಗೌಪ್ಯತೆಯನ್ನ ಕಾಪಾಡಬೇಕು. ಪೊಲೀಸ್ ಕಮಿಷನರ್ ಜೊತೆ ಸಂಪರ್ಕದಲ್ಲಿದ್ದೇನೆ. ಪ್ರಕರಣದಲ್ಲಿ ಭಾಗಿಯಾದವರನ್ನ ಬಂಧಿಸಲಾಗಿದೆ ಎಂದು ತಿಳಿಸಿದರು. ಬೆಳಗಾವಿಯಲ್ಲಿ ಈಗ ಆಗಿರುವ ಘಟನೆಯನ್ನ ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸುತ್ತೇನೆ. ಈಗಾಗಲೇ ಇಬ್ಬರ ಬಂಧನ ಕೂಡ ಆಗಿದೆ. ಸಂತ್ರಸ್ತೆ ಅಪ್ರಾಪ್ತಿಯಾಗಿದ್ದಾಳೆ. ಉಳಿದ ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧನ ಮಾಡುತ್ತೇವೆ ಎಂದು ಸಚಿವರು ತಿಳಿಸಿದರು. Bureau report, M K News, Belagavi.
ಪ್ರಶ್ನೆ ಕೇಳ್ತಿದ್ದಾರೆ. ಅಂದ್ರೆ ನಿಮ್ಮ ಆಕ್ಷನ್ಗಳು, ಎಫ್ I ಆರ್ಗಳು ಕೇವಲ ಹಿಂದೂ ಸಂಘಟನೆಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ದ್ವೇಷ ಭಾಷಣದ ನಿಯಂತ್ರಣದ ಹೆಸರಲ್ಲಿ ಇವ್ರನ್ನ ಮಾತ್ರ ನೀವು ಗುರಿ ಮಾಡ್ತಿದ್ದೀರಿ.
ನೋಡಿ, ಮೊದಲನೇದಾಗಿ ನಾನು ಸುನೀಲ್ ಕುಮಾರ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಬಹಳಷ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥವ್ರು, ಮಾಜಿ ಮಂತ್ರಿಗಳು, ನಾನು ಜಿಲ್ಲಾ ಉಸ್ತುವಾರಿ ಸಚಿವೆ ಇದ್ದೀನಿ ಅಲ್ಲಿ. ನಾವು ಬರೀ ಹಿಂದೂ ವಿರೋಧಿ ಅಂತ ಅಲ್ಲ, ನಾವು ಕೂಡ ಹಿಂದೂನೇ. ನಮ್ಮ ಮುಖ್ಯಮಂತ್ರಿಗಳ ಹೆಸರಲ್ಲಿನೇ ಸಿದ್ದರಾಮಯ್ಯ ಇದ್ದಾರೆ. ನಾವು ಮಹಾತ್ಮ ಗಾಂಧೀಜಿಯವರ ಪಕ್ಷದವರು. ಮಹಾತ್ಮ ಗಾಂಧೀಜಿಯವರು ರಾಮನ ಭಕ್ತರೆಷ್ಟಂತ ಇಡೀ ಜಗತ್ತಿಗೆನೆ ಗೊತ್ತಿದೆ. ಇದನ್ನ ಅವರು ಹಿಂದೂ ಮುಸ್ಲಿಂ ಅಂತ ಒಂದು ಭೂತ್ ಕನ್ನಡಿಯಿಂದ ನೋಡೋದನ್ನ ಬಿಟ್ಟು ಬೇರೆ ಆ, ಸಾಮಾಜಿಕ ಒಂದು ಕಾಳಜಿ ಬದ್ಧತೆ ಇಟ್ಕೊಂಡು ರಾಜಕಾರಣ ಮಾಡ್ಲಿಕ್ಕೆ ಅವರಿಗೆ ಒಂದು ಕಿವಿ ಮಾತನ್ನ ಒಬ್ಬ ಮಹಿಳೆಯಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸುನೀಲ್ ಕುಮಾರ್ ಆಗಿರ್ಬೋದು ಅಥವಾ ಹಲವಾರು ಬಿಜೆಪಿಯಲ್ಲಿರುವಂತ ಹಲವಾರು ಶಾಸಕರು ಈ ಹಿಂದೂ ಮುಸ್ಲಿಂ ಮಾಡಿನೇ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಈ ದರ್ದು ಅವ್ರಿಗೆ ಇರ್ಬೋದು ಹೊರತಾಗಿ ಕಾಂಗ್ರೆಸ್ ಸರ್ಕಾರಕ್ಕಾಗ್ಲಿ, ಕಾಂಗ್ರೆಸ್ ಲಾ ಮಂತ್ರಿಗಳಿಗಾಗ್ಲಿ, ಲಾ ಅಂಡ್ ಆರ್ಡರ್ ನ ಯಾರೇ ಇರ್ಲಿ, ಯಾವ ಜಾತಿಯವರೇ ಇರ್ಲಿ, ಯಾವ ಭಾಷೆಯವರೇ ಇರ್ಲಿ, ಅವ್ರ ಕೈಯಲ್ಲಿ ತೆಗೆದುಕೊಟ್ರೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಲಿಕ್ಕೆ ನಾವು ಬದ್ರಿದೀವಿ ಅಂತ ನಾವು ಮಾಡ್ತಾ ಇದೀವಿ ಹೊರತಾಗಿ ಇದೇನು ಬರೇ ಅವ್ರನ್ನ ಟಾರ್ಗೆಟ್ ಮಾಡ್ಲಿ, ಇವ್ರನ್ನ ಟಾರ್ಗೆಟ್ ಮಾಡ್ಲಿ, ಅದು ಕಾಂಗ್ರೆಸ್ಗೆ ಅನಿವಾರ್ಯತೆ ಇಲ್ಲ. ಈ ಅನಿವಾರ್ಯತೆ ಏನಾದ್ರೂ ಜಾತಿ ನೆಲದ ಮೇಲೆ ರಾಜಕಾರಣ ಮಾಡುವಂತ ಅನಿವಾರ್ಯತೆ ಏನಾದ್ರೂ ಇದ್ರೆ ಅದು ಬಿಜೆಪಿಯವರಿಗಿದೆ, ಅದು ಸುನೀಲ್ ಕುಮಾರ್ ಅವ್ರಿಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮುಂದಿನ ದಿನಗಳಲ್ಲಿ ಕರಾವಳಿ ಭಾಗದಲ್ಲಿ ಎಲ್ಲವೂ ಶಾಂತಿಯುತವಾಗಿ ನಡೆಯುತ್ತಾ?
ನಮ್ಮ ಮೊದಲನೆಯ ಆದ್ಯತೆ ಕರಾವಳಿ ಭಾಗದಲ್ಲಿ ಎಲ್ಲವೂ ಲಾ ಅಂಡ್ ಆರ್ಡರ್ ಸುವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ. ತಾವು ಗಮನಿಸಿರಬಹುದು, ಎರಡು ವರ್ಷದ ಹಿಂದೆ ಉಡುಪಿಯಲ್ಲಿ ಯಾವ ಮಟ್ಟಿಗೆ, ಅಂದ್ರೆ ನಾನೇನ್ ಹೇಳ್ತಾ ಇಲ್ಲ ಬಹಳಷ್ಟು ಇತ್ತು ಅಂತ ಹೇಳ್ತಾ ಇಲ್ಲ, ಬಟ್ ಎರಡು ವರ್ಷದಲ್ಲಿ ಲಾ ಅಂಡ್ ಆರ್ಡರ್ ಎಷ್ಟು ಕಂಟ್ರೋಲ್ಗೆ ತೆಗೆದುಕೊಂಡು ನಾವು ಬಂದಿದ್ದೀವಿ. ನಾನು ಉಡುಪಿಯ ಬಗ್ಗೆ ಮಾತನಾಡ್ಲಿಕ್ಕೆ ಬಯಸ್ತೇನೆ. ಅದು ಇಡೀ ಉಡುಪಿಯ ಜನರಿಗೂ ಗೊತ್ತಿದೆ, ಇಡೀ ರಾಜ್ಯದ ಜನರಿಗೂ ಗೊತ್ತಿದೆ. ಇನ್ನು ಮುಂದೆ ಉಡುಪಿ ಆಗಿರ್ಬೋದು ಅಥವಾ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇರ್ಬೋದು, ನಾವು ಮುಂಚೆನೂ ಪ್ರಯತ್ನ ಮಾಡ್ತೀವಿ, ಇನ್ಮೇಲೆ ಕೂಡ ಲಾ ಅಂಡ್ ಆರ್ಡರ್ ಸುವ್ಯವಸ್ಥೆಯಲ್ಲಿ ಇರುತ್ತೆ.
ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನೇನು ಕ್ರಮ ಆಗಿದೆ?
ನೋಡಿ, ಮೊದಲು ಈಗೊಂದು ಹದಿನೈದು ದಿನದ ಹಿಂದೆ ಒಂದು ಆಗಿತ್ತು. ಅದ್ರ ಬಹಳ ಸೂಕ್ಷ್ಮ ವಿಚಾರಗಳಿವು. ಅದ್ರಲ್ಲೂ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಏನು ವಿಕ್ಟಿಮ್ ಅಂತ ಹೇಳ್ತೀವಿ, ಅವರ ಒಂದು ಗೌಪ್ಯತೆಯನ್ನ ಬಹಳಷ್ಟು ಕಾಪಾಡ್ಕೊಳ್ಬೇಕಾಗುತ್ತೆ. ನಾನು ಪೊಲೀಸ್ ಕಮಿಷನರ್, ಹಿಂದಿನ ಪೊಲೀಸ್ ಕಮಿಷನರ್ ಅವ್ರ ಜೊತೆ ಸತತವಾಗಿ ಸಂಪರ್ಕದಲ್ಲಿದ್ದು, ಹದಿನೈದು ದಿನದ ಹಿಂದೆ ಆದಂತ ಘಟನೆಗೆ ಕೂಡ ಯಾರ್ಯಾರು ಆ ಭಾಗಿಯಾಗಿದ್ರು ಅಂತ ಏನು ಅನುಮಾನ ಇತ್ತು ಅವ್ರನ್ನೆಲ್ಲರನ್ನೂ ಕೂಡ ಬಂಧಿಸಿ ಈಗಾಗಲೇ ಅವ್ರನ್ನ ಹಿಂಡಲ್ಗಾಗಿ ಕಳಿಸುವಂತ ವ್ಯವಸ್ಥೆಯನ್ನ ಮಾಡಿದೀವಿ. ಈಗ ನಿನ್ನೆ ಆದಂತ ಘಟನೆ ಕೂಡ ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ನಾನು ಖಂಡಿಸ್ತೀನಿ. ಅದನ್ನು ಕೂಡ ತತ್ಕ್ಷಣನೇ ಇಬ್ಬರನ್ನ ನಾವು ಅರೆಸ್ಟ್ ಮಾಡಿದೀವಿ. ಹುಡುಗಿ ಬಾಲಕಿ, ಹದಿನೈದು ವರ್ಷದ ಬಾಲಕಿ ಆಗಿರೋದ್ರಿಂದ ಬಹಳ ಸೂಕ್ಷ್ಮ ವಿಚಾರ, ಅದನ್ನ ನಾವು ಬಹಳಷ್ಟು ಒಂದು ಡೆಲಿಕೇಟ್ ಆಗಿ ಹ್ಯಾಂಡಲ್ ಮಾಡ್ತಾ ಇದೀವಿ. ಈಗ ಆಗ್ಲೇ ಇಬ್ಬರನ್ನ ಆರೋಪಿಗಳನ್ನ ಹಿಡಿದಿದ್ದೀವಿ. ಐದು ಜನನ ಆರು ಜನ ಅದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ ಗೊತ್ತಾಗಿದೆ. ಅವ್ರನ್ನು ಕೂಡ ಹಿಡಿಲಿಕ್ಕೆ ನಾವು ಎಲ್ಲ ರೀತಿಯಾದಂತ ಜಾಲವನ್ನ ಆ ಈಗಾಗಲೇ ಹೂಡಿದ್ದೀವಿ.
ಮೇಡಮ್, ಆಮೇಲೆ ಈಗ ಸ್ಯಾಂಡಲ್ವುಡ್ ಅಲ್ಲಿ ಮೇಡಮ್, ಈ ಪ್ಲಾಸ್ಟಿಕ್ ಪೌಚ್ ಪ್ರಕರಣಗಳು ತುಂಬಾ ನಡೀತಾ ಇದೆ ಮೇಡಮ್.
ನಾನ್ ಬೆಳಗ್ಗೆ ಒಂದು ಚಾನೆಲ್ ನ ನೋಡ್ತಾ ಇರುವಂತ ಸಂದರ್ಭದಲ್ಲಿ ನಾನು ಕೂಡ ಆ ಸುದ್ದಿಯನ್ನ ನೋಡಿದೆ. ಇದು ಬಹಳಷ್ಟು ದುರಾದೃಷ್ಟಕರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ರಿಪೀಟ್ ಮಾಡ್ತೀನಿ, ಬಹಳ ಸೂಕ್ಷ್ಮವಾದಂತ ವಿಚಾರ. ಇಡೀ ಸ್ಯಾಂಡಲ್ವುಡ್ ಅನ್ನ ನಾವು ಭೂತ್ ಕನ್ನಡಿಯಿಂದ ನೋಡ್ಬ ನೋಡ್ಬಾರ್ದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಯಾರೋ ಒಬ್ರು ಇಬ್ರು ಮೂರ್ ಜನ ನಾವು ಮಾಡಿ ಇಡೀ ಒಂದು ಇಂಡಸ್ಟ್ರಿಗೆನೆ ಕೆಟ್ಟ ಹೆಸರನ್ನ ತರುವಂತ ಈ ರೀತಿ ಕೆಲಸ ಕಾರ್ಯಗಳಾಗಬಾರ್ದು. ಕಾನೂನು ಖಂಡಿತವಾಗ್ಲೂ ಯಾರು ಈ ರೀತಿ ಮಾಡಿದ್ದಾರೆ ಕಾನೂನಿನ ಕ್ರಮ ಖಂಡಿತವಾಗ್ಲೂ ನಾವು ಜರುಗಿಸ್ತೀವಿ. ಆದ್ರೆ ಇದರ ಅರ್ಥ ಇಡೀ ಇಂಡಸ್ಟ್ರಿ ಆ ರೀತಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸೋದು.
ನಾಳೆ ಮ್ಯಾಚ್ ಫೈನಲ್ ಇದೆ ಮೇಡಮ್.
ಈ ಬಾರಿ ಕಪ್ ನಮ್ಮದೇ.
ನಿನ್ನೆ ರಾತ್ರಿ ಆ, ಮೂರುವರೆವರೆಗೂ ಬಹಳಷ್ಟು ಆ, ನಿದ್ದೆಯನ್ನ ಕೆಡಿಸ್ಕೊಂಡು ನಿನ್ನೆ ನೋಡಿದ್ದೀನಿ. ಯಾಕಂತಂದ್ರೆ ತಾವು ನೋಡ್ತಿರಲ್ಲ I P L ಗೊತ್ತಿಲ್ಲ, ನನಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಂಟ್ರೆಸ್ಟು. ನಿನ್ನೆ ಮುಂಬೈ ಮತ್ತೆ ಪಂಜಾಬ್ ನಡುವೆ ನಡೀತಾ ಇರುವಂತ ಪಂದ್ಯದಲ್ಲಿ ಆ, ಇನ್ನೂರ ನಾಲ್ಕು ಪಂಜಾಬ್ನವ್ರು ಮಾಡಿದ್ರು, ಇನ್ನೂರ ನಾಲ್ಕು ಮುಂಬೈನವರು ಮಾಡಿದ್ರು. ಮ್ಯಾಚ್ ಟೈ ಆಯ್ತು ಹನ್ನೊಂದೂವರೆ ಗಂಟೆ ರಾತ್ರಿ. ಟೈ ಆದ್ಮೇಲೆ ಇನ್ ಸೂಪರ್ ಓವರ್ ಆಗುತ್ತೆ, ಸೂಪರ್ ಪವರ್ ಓವರ್ ಆಗುತ್ತೆ ಅಂತ ನಾನು ಅನ್ಕೊಂಡ್ರೆ ಇಡೀ ಮ್ಯಾಚನ್ನೇ ಮತ್ತೆ ಇಪ್ಪತ್ ಇಪ್ಪತ್ತು ಓವರ್ ಮ್ಯಾಚನ್ನೇ ಇಡೀ ಮತ್ತೆ ಆಡ್ಸಿದ್ರು. ಆಯ್ತು ಅಂತ ಇಂಟ್ರೆಸ್ಟ್ ರಾತ್ರಿ ಎಲ್ಲ ಮತ್ತೆ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡೆ. ಬಹಳಷ್ಟು ರೋಚಕವಾದಂತ ಮ್ಯಾಚ್. ಎರಡ್ ಎರಡ್ ನೂರ ಏಳು ಪಂಜಾಬ್ನವ್ರು ಮಾಡಿದ್ರು, ಮತ್ತೆ ಎರಡ್ ನೂರ ನಾಲ್ಕು ಮೂರು ಮುಂಬೈ ಇಂಡಿಯನ್ಸ್ ಮಾಡಿ ಒಟ್ಟಿಗೆ ಪಂಜಾಬ್ ಮತ್ತೆ ಆರ್ ಸಿ ಬಿ ಮಧ್ಯದಲ್ಲಿ ಮ್ಯಾಚ್ ಆಗ್ತಾ ಇದೆ. ನಾನು ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಳ್ತೀನಿ, ಈ ಬಾರಿ ಕಪ್ಪು ನಮಗೆ ಕೊಡಮ್ಮ ಅಂತ.